ನಾಲ್ವಡಿರವರ ಕೊಡುಗೆಗಳನ್ನು ಹೋಲಿಸಿರುವ Siddaramaiah ನವರಿಗೆ, ಯತೀಂದ್ರ ಸಿದ್ದರಾಮಯ್ಯನವರಿಗೆ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು. ಮಹಾರಾಜರ ಬಗ್ಗೆ ಹಗುರವಾಗಿ ಮಾತಾಡಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಮಹಾರಾಜರ ಕೊಡುಗೆಗಳನ್ನು ಹೋಲಿಕೆ ಮಾಡಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಯತೀಂದ್ರ ಸಿದ್ದರಾಮಯ್ಯನವರಿಗೆ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು. ಮೈಸೂರಿಗೆ ಸಮಗ್ರ ಕೊಡುಗೆಗಳನ್ನು ನೀಡಿರುವ ಮಹಾರಾಜರಿಗೆ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು. ಯತೀಂದ್ರ ಸಿದ್ದರಾಮಯ್ಯನವರಿಗೆ ನಾಲ್ವಡಿರವರ ಕೊಡುಗೆಗಳ ಬಗ್ಗೆ ಹಗುರವಾಗಿ ಮಾತಾಡುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ನಾಲ್ವಡಿರವರ ಕೊಡುಗೆ ಬಗ್ಗೆ ಹಗುರವಾಗಿ ಮಾತಾಡುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ನಾಲ್ವಡಿ ಕೃಷ್ಣರಾಜರ ಬಗ್ಗೆ ತಮ್ಮ ತಂದೆಯನ್ನ ಹೋಲಿಕೆಯನ್ನ ಮಾಡಿ ಸಾಕಷ್ಟು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥ ಯತೀಂದ್ರ Siddaramaiah ಅವರ ಹೇಳಿಕೆಯನ್ನ ಖಂಡಿಸಿ ಇವತ್ತು ಮೈಸೂರಿನ ಹಳೆಯ ಡಿಸಿ ಕಚೇರಿ ಬಳಿ Kannada ಪರ ಒಂದಷ್ಟು Kannada ಪರ ಸಂಘಟನೆಗಳು ಮಾಡ್ತಾ ಇರ್ತಕ್ಕಂಥದ್ದು.
ಏತಕ್ಕಾಗಿ ಹೋರಾಟ? ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು.
Kannada ಒಂದಷ್ಟು Karnataka ಈಗ ಸದ್ಯಕ್ಕೆ ಏನು ತೇಜಸ್ಗೌಡ ಅವರು
ನಾಲ್ವಡಿರವರ ಕೊಡುಗೆಗಳನ್ನು ಹಗುರವಾಗಿ ಮಾತಾಡಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ನಾಲ್ವಡಿರವರ ಕೊಡುಗೆಗಳನ್ನು ಹಗುರವಾಗಿ ಮಾತಾಡಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಮಹಾರಾಜರ ಕೊಡುಗೆಗಳನ್ನು ಹಗುರವಾಗಿ ಕಂಡಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಹಗುರವಾಗಿ ವರ್ಣಿಸುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಸಾಕಷ್ಟು ಪ್ರತಿಭಟನಾಕಾರರು ಖಂಡಿಸಿ ಆ ಬಹಿರಂಗವಾಗಿ ಕ್ಷಮೆಯನ್ನು ಯಾಚಿಸಬೇಕು. ಹಿನ್ನೆಲೆಯನ್ನ ಏನು ಈ ನಾಲ್ವಡಿ ಹೋಲಿಕೆಯನ್ನು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಖಂಡನೀಯ ಅಂತಕ್ಕಂಥ ನಿಟ್ಟಿನಲ್ಲಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರ್ತಕ್ಕಂಥ ವ್ಯಾಪಕವಾದಂತಹ ವಿರೋಧ ವ್ಯಕ್ತವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಸದ್ಯಕ್ಕೆ ಒಂದು ಕಡೆ ಈಗ ಈ ಒಂದು
ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು.
ಬಿಜೆಪಿ ಪ್ರಮುಖ ಸಾಕಷ್ಟು ಆವೇಶ ಈಗ ನಮ್ಮೊಟ್ಟಿಗೆ ಮಾತಾಡ್ಲಿಕ್ಕೆ
ಯತೀಂದ್ರ ಸಿದ್ದರಾಮಯ್ಯಂಗೆ
ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಏನು ತೇಜಸ್ ಲೋಕೇಶ್ ಗೌಡರು ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ. ಯಾವ ರೀತಿ ಈ ಒಂದು ಹೇಳಿಕೆ ಕೊಟ್ಟಿರ್ತಕ್ಕಂಥ ಸಾಕಷ್ಟು ವ್ಯಾಪಕವಾಗಿ ವಿರೋಧ ವ್ಯಕ್ತವಾಗ್ತಾ ಇದೆ, ನೀವೇನ್ ಹೇಳ್ತೀರಾ?
ನಿಜಕ್ಕೂ ಖಂಡನೀಯ. ಏನು ನಮ್ಮ ಮೈಸೂರಿನ ಮಹಾರಾಜ nalvadikrishnarajawodeyar ಅವರ ಕೊಡುಗೆಗಳ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡಿದರೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ನಮಗೆ ನಿಜಕ್ಕೂ ನಗೆ ಬರುತ್ತೆ. ಇವರು ಒಬ್ಬರು MLC ಆಗಿ, ಒಬ್ಬ ಮುಖ್ಯಮಂತ್ರಿಯ ಮಗನಾಗಿ ಬಹುಶಃ ಕನಿಷ್ಠ ಇತಿಹಾಸವನ್ನು ತಿಳ್ಕೊಳ್ಳದೆ nalvadikrishnarajawodeyar ಕೊಡುಗೆಗಳೇನಿದೆ, ನೂರಾರು ಸಾವಿರಾರು ಕೊಡುಗೆಗಳಿದೆ. ಶಿಕ್ಷಣಕ್ಕಾಗ್ಬೋದು, ನೀರಾವರಿಗಳಿಗಾಗ್ಬೋದು, ಏನು ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿ ಲಕ್ಷಾಂತರ ಕೋಟ್ಯಾಂತರ ಜನರ ಬಾಳಿಗೆ ಹಸನನ್ನು ಆದಂಥವ್ರು. ಹಾಗೂ ಏನು mysuru ವಿಶ್ವವಿದ್ಯಾನಿಲಯ ಇದೆ, KR hospital ಇದೆ, mysuru ವಿಶ್ವವಿದ್ಯಾನಿಲಯ ಮೆಡಿಕಲ್ ಕಾಲೇಜು, ಗಂಧದನ್ನೇ ಕಾರ್ಖಾನೆ, ಹೇಳ್ತಾ ಹೋದ ಲಿಸ್ಟು ಒಂದು ದಿನ ಮಾತಾಡಬೇಕಾಗತ್ತೆ. ಅಂಥ ಕೊಡುಗೆಗಳನ್ನ ಒಬ್ಬ ಮುಖ್ಯಮಂತ್ರಿಯ ಮಗ ಆಗಿ ಇವರು ರಾಜಕೀಯ ತಮ್ಮ ಪ್ರತಿಷ್ಠೆಗಾಗಿ, ತೆವಲಿಗಾಗಿ ಮಹಾರಾಜರನ್ನ ಹೋಲಿಕೆ ಮಾಡ್ಕೊಂಡು ನಿಜಕ್ಕೂ ಖಂಡನೀಯ. Siddaramaiah ನವರೇ, ನೀವು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ನೀವು ರಾಜಕೀಯ ನಿಮ್ಮ ಹಿತಾಸಕ್ತಿಗೋಸ್ಕರ ನೀವು ಹಲವಾರು ಏಳುಬೀಳುಗಳನ್ನು ಕಂಡು ಪಕ್ಷ ಪಕ್ಷಗಳನ್ನ ಬದಲಾವಣೆ ಮಾಡಿಕೊಂಡು ತಮ್ಮ ನಿಮ್ಮ ಸ್ವಾರ್ಥಕ್ಕೋಸ್ಕರ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಜನಗಳಿಗೆ, ನಮ್ಮ ಜನರ ರಾಜ್ಯದ ಜನರ ತೆರಿಗೆಗಳಲ್ಲಿ ನೀವು ಐಷಾರಾಮಿ ಅಧಿಕಾರ ಮಾಡ್ಕೊಂಡು ಅದೇ ಜನರ ತೆರಿಗೆನಲ್ಲಿ ಬಿಟ್ಟಿ ಭಾಗ್ಯಗಳು ಕೊಟ್ಟು ನಮ್ಮ ದುಡ್ಡನ್ನ ನಮಗೆ ಕೊಟ್ಟು ನೀವು ಅಭಿವೃದ್ಧಿ ಮಾಡಿವಿ ಅಂತ ಹೇಳ್ತಾ ಇದ್ರ. ನೀವೇನಾರ ನಿಮ್ಮ ಮನೆಯಿಂದ, ನಿಮ್ಮ ತಂದೆಯ ಮನೆಯಿಂದ ಏನಾದ್ರು ಆಸ್ತಿ ಮಾರಿ, ಮನೆ ಮಠಗಳನ್ನ ಮಾರಿ ಏನಾದ್ರು ನೀವು ಜನಗಳಿಗೆ ಕೊಡ್ತಾ ಇದ್ರ? ನಮ್ಮ ಜನನ ನೀವು ನಮಗೆ ಕೊಡ್ತಾ ಇದ್ರ. ಆದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಹಾರಾಜರಾಗಲ್ಲ. ಅವರ ಮನೆಯಲ್ಲಿರುವಂಥ ಒಡವೆಗಳನ್ನ ಮಾರಿ ಕನ್ನಂಬಾಡಿ ಕಟ್ಟೆಯನ್ನ ಕಟ್ಟಿ ಜನರಿಗೆ ಒಳ್ಳೇದಾಗಬೇಕು ಅಂತ ಹಲವಾರು ಕೊಡುಗೆಗಳನ್ನ ಕೊಟ್ಟು ಅಭಿವೃದ್ಧಿ ಮಾಡಿದ್ರು. ಅಷ್ಟೊಂದು ಅಭಿವೃದ್ಧಿ ಮಾಡಿರುವ ನಾಲ್ವಡಿ ಕೃಷ್ಣರಾಜ ಒಡೆಯರಲ್ಲಿ ನಾವ್ಯಾರೂ ಸಹ ಅವರ ಒಂದು ಕಾಲ್ಧೂಳಿಗೂ ಸಹ ಸಮ ಇಲ್ಲ. ಅವ್ರು ಕೊಟ್ಟಿರೋ ಕೊಡುಗೆಗಳನ್ನ ಇನ್ನೊಂದು ಜನ್ಮ ಎತ್ತರು ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ನಾಲ್ವಡಿ ಅವರಂತ ಒಬ್ಬ ವ್ಯಕ್ತಿ ಸಿಗಲ್ಲ. ಅವರೊಬ್ಬ ಮಹಾಪುರುಷ ಅಂತ ಹೇಳ್ತೀವಿ. ಅವ್ರಿಗೆ ನಿಮಗೆ ಹೋಲಿಕೆ ಮಾಡಿರೋದು ನಿಮ್ಮ ಮಗ ನಿಜಕ್ಕೂ ಖಂಡನೀಯ. ಹಿಂದೆ ನೋಡಿದ್ರೆ ನೀವು ಸಾಮಾಜಿಕ ಅಧಿಕಾರ ದೇವರಾಜ ಅರಸುನ ಅಂತ ಹೋಲಿಕೆ ಮಾಡ್ಕೊತಾ ಇದ್ರಿ. ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ನಾಲ್ವಡಿ ಕೃಷ್ಣರಾಜರನ್ನ ಹೋಲಿಕೆ ಮಾಡ್ಕೊಂಡಿರೋದು ನಿಜಕ್ಕೂ ಅತ್ಯಂತ ದುರದೃಷ್ಟಕರ ಸಂಗತಿ. ನೀವು ಒಬ್ಬರು ಮೈಸೂರವ್ರನ್ನಾಗಿ ಈ ಕೂಡಲೇ ಏನು ಯತೀಂದ್ರ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಅಗ್ರವಾಗಿ ಮಾತಾಡಿದ್ರೆ ಈ ಕೂಡಲೇ ಬಹಿರಂಗವಾಗಿ ಅವರು ಕ್ಷಮೆಯನ್ನ ಕೇಳಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಸರ್, ಈಗ ಒಂದು ಕಡೆ ನಾಲ್ವಡಿ ಕೃಷ್ಣರಾಜ.